ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಜಮೀರಣ್ಣನವರ ಒಂದು ಕನಸಿನ ಯೋಜನೆ ಇದು. ಜೊತೆಗೆ ಅವರು ಕೊಡ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳಲ್ಲಿ ಇದು ಮುಂಚೂಣಿಯಲ್ಲಿ ಇರ್ತಕ್ಕಂಥ ಒಂದು ಯೋಜನೆ. ವಾರ್ಡ್ನಲ್ಲಿ ಇರ್ತಕ್ಕಂಥ ಒಂದು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಒಂದು ಕಸವನ್ನ ಚೆಲ್ತಾರೆ ನಾಗರಿಕರು, ಮತ್ತೆ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಗಳನ್ನ ಮಾಡ್ತಾ ಇದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. 50 ಲಕ್ಷ ರೂಪಾಯಿಗಳಲ್ಲಿ ಘಟಕನ ಸ್ಥಾಪನೆ ಮಾಡಿ. ಏನಂದ್ರೆ ರಸ್ತೆ ಬದಿಗಳಲ್ಲಿ ಯಾರು ಕಸವನ್ನ ಚೆಲ್ತಾರೆ, ರಸ್ತೆ ಬದಿಗಳಲ್ಲಿ ಯಾರು ಬ್ಲಾಕ್ ಸ್ಪಾಟ್ಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ತೆಗಿಬೇಕು. ಬೆಂಗಳೂರು ನಗರ ಸುಂದರ ಆಗಬೇಕು, ಬೆಂಗಳೂರು ನಗರದಲ್ಲಿ ಕಸಮುಕ್ತ ನಗರ ಆಗಬೇಕು. ಜೊತೆಗೆ ಇತಿಹಾಸ ಇರ್ತಕ್ಕಂಥ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕಸಮುಕ್ತಿ ಚಾಮರಾಜಪೇಟೆ ಕ್ಷೇತ್ರ ಆಗ್ಬೇಕಂತೇಳಿ.
ನಾವು ಚಾಮರಾಜಪೇಟೆಯ ಚೆಲುವಾದಿಪಾಳ್ಯ ವಾರ್ಡ್ನಲ್ಲಿ ಇರ್ತಕ್ಕಂಥ ಒಂದು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ಒಂದು ಘಟಕಕ್ಕೆ ಬಂದಿದ್ದೀವಿ. ಇದು ನಮ್ಮ ಚಾಮರಾಜಪೇಟೆಯಲ್ಲಿ ಎಲ್ಲಿ ರಸ್ತೆ ಬದಿಗಳಲ್ಲಿ ಕಸವನ್ನು ಚೆಲ್ತಾರೆ ನಾಗರಿಕರು, ಮತ್ತೆ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಗಳನ್ನ ಮಾಡ್ತಾ ಇದ್ದಾರೆ, ಇದು ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ಆ ಕಾರಣಕ್ಕೇ ಇವತ್ತು ನಮ್ಮ ಚಾಮರಾಜಪೇಟೆಯ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು, ನನ್ನ ಪದೇ ಪದೇ ಏನಕ್ಕೆ ಅವ್ರನ್ನ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ತೀವಿ ಅಂದ್ರೆ, ಇವತ್ತು ನಮ್ಮ ಕ್ಷೇತ್ರದ ಜನತೆಗೆ ಒಂದು ವಿಶೇಷವಾದ ಒಂದು ಘನತ್ಯಾಜ್ಯ ಘಟಕ ಇದು. ಅಂದ್ರೆ ದ್ವಿತೀಯ ಹಂತದ ಘನತ್ಯಾಜ್ಯ ವರ್ಗಾವಣೆ ಘಟಕ ಮತ್ತೆ ಸ್ವಯಂಚಾಲಿತ ತ್ಯಾಜ್ಯ ಘಟಕವನ್ನ ಇವತ್ತು ನಮಗೆ 12 ಕೋಟಿ 50 ಲಕ್ಷ ರೂಪಾಯಿಗಳಲ್ಲಿ ಘಟಕನ ಸ್ಥಾಪನೆ ಮಾಡಿ ಕೊಟ್ಟಿದ್ದಾರೆ. ಇದು ವಿಶೇಷ ಏನಂದ್ರೆ, ರಸ್ತೆ ಬದಿಗಳಲ್ಲಿ ಯಾರು ಕಸವನ್ನು ಚೆಲ್ತಾರೆ, ರಸ್ತೆ ಬದಿಗಳಲ್ಲಿ ಯಾರು ಬ್ಲಾಕ್ ಸ್ಪಾಟ್ಗಳನ್ನ ಮಾಡ್ತಾ ಇದ್ದಾರೆ, ಅದನ್ನ ತೆಗಿಬೇಕು. ಬೆಂಗಳೂರು ನಗರ ಸುಂದರ ಆಗಬೇಕು, ಬೆಂಗಳೂರು ನಗರದಲ್ಲಿ ಕಸಮುಕ್ತ ನಗರ ಆಗಬೇಕು. ಜೊತೆಗೆ ಇತಿಹಾಸ ಇರ್ತಕ್ಕಂಥ ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕಸಮುಕ್ತಿ ಚಾಮರಾಜಪೇಟೆ ಕ್ಷೇತ್ರ ಆಗ್ಬೇಕಂತೇಳಿ ಪಣ ತೊಟ್ಟು ಇವತ್ತು ನಮ್ಮ ನೆಚ್ಚಿನ ನಾಯಕರು ಜಮೀರ್ ಅಹಮದ್ ಅವರು ಅವರ ಒಂದು ವಿಶೇಷ ಅನುದಾನದಲ್ಲಿ 12 ಕೋಟಿ 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಘಟಕವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ವಿಶೇಷ ಏನಂದ್ರೆ, ಈಗ ಆಟೋಗಳಲ್ಲಿ ಕಸವನ್ನು ಸಂಗ್ರಹಣೆ ಮಾಡ್ತಾರೆ. ಇದು ಈ ತಗೊಂಬಂದು ಈ ಘನತ್ಯಾಜ್ಯ ಘಟಕಗಳಿಗೆ ಇಲ್ಲಿ ಬಂದು ಕಸವನ್ನು ಕೊಡ್ತಾರೆ. ಇಲ್ಲಿ ಅವರು ಕಸವನ್ನು ತೆಗೆದು ಇದನ್ನ ರೀಸೈಕಲ್ ಮಾಡ್ತಾರೆ. ರೀಸೈಕಲ್ ಮಾಡಿ ಪ್ಲೈವುಡ್ ಮಾಡ್ತಕ್ಕಂಥದ್ದು, ಜೊತೆಗೆ ಇದರಲ್ಲಿ ಪ್ಲೈವುಡ್ ಆದ್ರೆ ಈ ಸೆಂಟ್ರಿಂಗ್ ಸೀಟ್ ಮಾಡೋದು, ಜೊತೆಗೆ ಟೇಬಲ್ಸ್ಗಳನ್ನ ಮಾಡ್ಬೋದು. ಕಸದಲ್ಲೂ ರೀಸೈಕಲ್ ಮಾಡಿ ಕಸದಲ್ಲೇ ರಸವನ್ನು ಮಾಡ್ತಕ್ಕಂಥ ಒಂದು ಹೊಸ ಯೋಜನೆ ಇದು. ಇದು ಬೆಂಗಳೂರು ನಗರ ಘನತ್ಯಾಜ್ಯ ನಿಗಮದಿಂದ ಇದು ಕೊಡ್ತಕ್ಕಂಥ ಒಂದು ವಿಶೇಷವಾದ ಒಂದು ಕೊಡುಗೆ. ಈ ಕೊಡುಗೆಗೆ ಮೂಲ ಕಾರಣರು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ಸಚಿವರಾದ BZ Zameer Ahmed Khan ಅವರ ಒಂದು ವಿಶೇಷ ಒಂದು ಕನಸಿನ ಯೋಜನೆ ಇದು.